ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಇನ್ನ ಏನೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ, ಇನ್ನ ಏನೆಲ್ಲ ತರಬೇಕಿತ್ತು. ಹಿಂದಿನ ವ್ಲಾಗಲ್ಲಿ ನಾವು ಆರ್ ಎಮ್ ಸಿ ಯಾರ್ಡಿಗೆ ಹೋಗಿ ಸ್ವಲ್ಪ ಸಾಮಾನು ತಗೊಂಡ್ ಬಂದು ಎಲ್ಲ ಎತ್ತಿಟ್ಕೊಂಡಿದ್ದೆ. ಸೊ ಇನ್ನೂ ಸ್ವಲ್ಪ ತರಕಾರಿ ಎಲ್ಲ ತರಬೇಕಿತ್ತಲ್ಲ ಫ್ರೆಶ್ ಆಗಿನೇ. ಶನಿವಾರ ಫಂಕ್ಷನ್ಗೆ ಹಿಂದಿನ ದಿವಸನೇ ಎಲ್ಲ ತರಕಾರಿ ಎಲ್ಲ ಮಾರ್ಕೆಟ್ಗೆ ಹೋಗಿ ತೊಗೊಂಬರೋಣ ಅಂತ ಹೇಳಿ ಆರು ಗಂಟೆಗೆ ಎದ್ವಿ. ಏನಕ್ಕೆ ಆರು ಗಂಟೆಗೆ ಅಂದರೆ, ಈ ಮಾರ್ಕೆಟ್ಗಳಲ್ಲಿ ಹೆಂಗೆ ಅಂತಂದರೆ ಆರೂವರೆಯಿಂದ ಎಂಟೂವರೆ ಆ ಗ್ಯಾಪಲ್ಲಿ ನಾವು ಹೋಗಿ ತರಕಾರಿ ಪರ್ಚೇಸ್ ಮಾಡಿದ್ರೆ ತುಂಬ ಫ್ರೆಶ್ ಆಗು ಸಿಗುತ್ತೆ, ಮತ್ತು ಕೆಲವೊಂದು ಕಡೆ ರೀಸನಬಲ್ ಆಗು ಇರುತ್ತೆ. ನಮಗೆ ನಿಯರ್ ಬೈ ಅಂತಂದರೆ ಸುಂಕದಕಟ್ಟೆ. ಸೊ ನಾವು ಅಲ್ಲೇ ಹೋಗಿದ್ವಿ, ನಾನು ನಮ್ಮಪ್ಪ. ಸಿಕ್ಕಾಪಟ್ಟೆ ತರಕಾರಿ ಚೆನ್ನಾಗಿತ್ತು. ಒಂದೇ ಪ್ಲೇಸಲ್ಲಿ ನಮಗೆ ಎಲ್ಲ ಥರ ತರಕಾರಿನೂ ಸಿಕ್ಬಿಡ್ತು. ಸೊ ಈಸಿ ಆಯಿತು ನಮಗೆ. ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆ ಒಂದು ಏಳುವರೆಗೆ ಹೊರಟ್ವಿ ನಾವು. ಸುಮ್ಮನೆ ಅಲ್ಲಿ ಇಲ್ಲಿ ಅಂತ ಹೋಗೋದು ಬೇಡ, ಒಂದೇ ಕಡೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಬಟ್ ರೀಸನಬಲ್ ಆಗಿ ಸಿಕ್ತು ನಮಗೆ ತರಕಾರಿ.
ಇಲ್ಲೇ ತಗೊಳ್ಳೋಣ.
ಇವಾಗ ಎಲ್ಲ ತರಕಾರಿನೂ ಓಕೆ ಓಕೆ ಅನ್ನೋ ಥರ ರೇಟ್ ಆಗಿತ್ತು. ಎಲ್ಲ ಒಂದು ಐವತ್ತು ರೂಪಾಯಿ ಕೆ ಜಿ ಬಟಾಣಿ, ಮತ್ತು ಕ್ಯಾರೆಟ್ ಒಂದು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಇತ್ತು. ಆಮೇಲೆ ಹುರುಳಿಕಾಯಿ ಐವತ್ತು ರೂಪಾಯಿ ಕೆ ಜಿ. ಈ ಅವರೆಕಾಳು ಸೀಸನ್ ಅಲ್ವಾ ಇವಾಗ, ಸೊ ಅದು ಒಂದು ಐವತ್ತು ರೂಪಾಯಿ, ನೂರು ರೂಪಾಯಿಗೆ ಒಂದು ಒಂದು ಕಾಲು ಕೆ ಜಿ ಈ ರೀತಿ ಎಲ್ಲ ಆಗಿತ್ತು.
ಎಷ್ಟು ಹೇಳಿದೆ?
ಬಟ್
ಕೊತ್ಮರಿ ಪುದೀನ ನಾಲ್ಕು ನಾಲ್ಕು ಕಟ್ಟು. ಎಲ್ಲ ಇಲ್ಲೇ ಇದೆ ತರಕಾರಿಗಳು. ಟೊಮೊಟೊ ಎಂಟು ಕೆ ಜಿ. ಚೆನ್ನ ಚೆನ್ನಾಗಿರೋ ಹಾಕಿ.
ಚೆನ್ನಾಗಿರೋ ಓಪನ್ ಮಾಡ್ತಾ ಇದ್ದೀನಿ ಮೇಡಮ್ ನಿಮ್ಮ ಮುಂಚೆನೆ.
ಹಾಂ ಹಾಂ. ಎಷ್ಟು ಗಂಟೆವರೆಗೆ ಇರ್ತೀರಾ?
ರಾತ್ರಿ ಒಂಬತ್ತು ಗಂಟೆ ಗಂಟೆ ಇರ್ತೀವಿ.
ಹಾಂ, ಅದೇ ಬೆಳಗ್ಗೆ ಬಂದರೆ ಸ್ವಲ್ಪ ಚೆನ್ನಾಗಿರ್ತಾವೆ ತರಕಾರಿ ಅಂತ.
ಬೆಳಗ್ಗೆ ಟೈಮೇ ಸರಿ, ಸಾಯಂಕಾಲ ಟೈಮ್ ಸರಿ ಇಲ್ಲ, ಎಲ್ಲ ಇದಾಗಿರ್ತವೆ, ರಶ್ ಇರ್ತವೆ ಬೆಳಗ್ಗೆ ಟೈಮ್.
ಹಾಂ, ಹೌದು. ಹಾಂ
ಏ ಅಣ್ಣ, ಯಾಕ್ಲಾ?
ಹಾಂ ಹಾಂ, ಹಾಕಿ ಹಾಕಿ, ಆರ್ಸ್ಕೊಂತೀನಿ ರೀ ನಾನೇ.
ನಮ್ಮಪ್ಪ ಅಂತೂ ಸಿಕ್ಕಾಪಟ್ಟೆ ಬೈತಾ ಇದ್ರು ನನಗೆ, ಏನಮ್ಮ ಟೊಮೊಟೊ ನಂಗೆ ಆರಿಸ್ಕೊಂಡು ಕೂತಿದ್ಯಾ, ಎಂಟು ಕೆ ಜಿ ಟೊಮೊಟೊನ ನೀನು ಆರಿಸೋ ಹೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂತ. ನಾನು ಫುಲ್ಲು ಕಾಯಿ ಹಾಕ್ಬಿಡ್ತಾರೆ, ಹಣ್ಣು ಹಣ್ಣು ಹಾಕೊಳ್ಳೋಣ, ಹೆಂಗೂ ನೈಟು ಕಟ್ ಮಾಡೋದಲ್ವಾ ಅಂದ್ಬಿಟ್ಟು ಎಂಟು ಕೆ ಜಿ ಟೊಮೊಟೊನ ಈ ರೀತಿ ಆರಿಸ್ಕೊಂಡು ನಿಧಾನಕ್ಕೆ ಹಾಕೊಂಡಿದ್ದು. ಸಿಕ್ಕಾಪಟ್ಟೆ ಬೈಸ್ಕೊಂಡೆ ನಮ್ಮಪ್ಪಂಗೆ.
ಸ್ವಲ್ಪ ಏಜ್ ಆಗಿದೆಯಲ್ಲ, ಓಡಾಡೋಕ್ಕಾಗಲ್ಲ ಅವ್ರಿಗೆ. ನಾನು ಅದಕ್ಕೆ ಕೂರಿಸ್ಬಿಟ್ಟಿದ್ದೆ, ನೀನು ಒಂದು ಕಡೆ ಕುತ್ಕೊಬಿಡಪ್ಪ, ನಾನೆಲ್ಲ ತಗೊತೀನಿ ಅಂತ ಹೇಳಿ. ನೋಡಿ, ಆಮೇಲೆ ಇಷ್ಟು ಐಟಮ್ಸ್ನು ಒಂದೇ ಕಡೆ ಪರ್ಚೇಸ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಹೂವು ತಗೊಳ್ಳೋದಕ್ಕೆ ಅಂತ ಹೋದ್ವಿ.
ಬೆಳಗ್ಗೆ ಗಂಟೆ ಇರ್ತಾವ.
ನಾವು ತಿರ್ಗಾ ಆರ್ ಎಮ್ ಸಿ ಯಾರ್ಡಿಗೆ ಹೊರಟ್ವಿ. ಯಾಕೆ ಅಂತಂದರೆ ಬಾಳೆ ಎಲೆ ತೊಗೊಬೇಕಿತ್ತು. ಇಸ್ತ್ರಿ ಎಲೆಲ್ಲ ನನಗಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ, ಬಾಳೆ ಎಲೆ ಫೈನ್ ಆಗಿರುತ್ತೆ ಊಟಕ್ಕೆಲ್ಲ ಅಂತ ಅಂದ್ಬಿಟ್ಟು ಹೊರಟ್ವಿ. ನಮ್ಮಪ್ಪನ ಫ್ರೆಂಡು ಸಹ ಬಂದಿದ್ರು. ಹಾಗೇನೆ ಇನ್ನೊಂದೇನು ಅಂದರೆ, ಈ ಯಶವಂತಪುರದಲ್ಲಿ ಬೆಸ್ಟಲ್ಲಿ ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ತೀರಾ ಅತಿ ತೀರಾ ಕಮ್ಮಿ ಕೊಡ್ತಾರೆ ಅಂತ ಅಲ್ಲ, ಓಕೆ ಓಕೆ ಒಂದು ಕಡೆ ಹೋದ್ರೆ ನಮ್ಗೆ ಎಲ್ಲ ಥರನೂ ಐಟಮ್ಸು ಸಿಕ್ಬಿಡುತ್ತೆ ಅಂತ ಹೇಳಿ ನಾವು ಹೋಗೋದು. ಬಟ್ ಚೆನ್ನಾಗಿ ಅನ್ನಿಸ್ತು. ಒಂದು ಬಾಳೆ ಎಲೆ ಬೇರೆ ಕಡೆ ಅಂದರೆ ಐದು ರೂಪಾಯಿ, ಇಲ್ಲಿ ತ್ರೀ ರುಪೀಸ್ ಏನೋ ಬಿತ್ತು ನಮಗೆ.
ಹಿಂಗ್ ಹಿಡ್ಕೊ. ಈ ಕಡೆ ಬಾ. ಇದು ತೆಗಿಬೇಕು ನೀನು.
ಹಾ,
ಅಂಕಲ್ನ ತೆಗಿ, ಪರವಾಗಿಲ್ಲ.
ನನ್ನ ತೆಗಿತಿ. ಇನ್ನೂ ಒಂದು ಎರಡು ಹಾಕಮ್ಮ. ಇನ್ನೂ ಇನ್ನೂ ಒಂದು ಎರಡು.
ಎರಡು ಕೆ ಜಿ ಹಾಕಿ. ಇದು ಇದು ಹಾಕ್ಬೋದು, ಇದು ಆಗುತ್ತೆ.
ಇದಾಯ್ತವೆ. ಇದು ನಾಳೆ ಆಯ್ತದೆ. ಹಾ, ಇದು ಎರಡು ಆಯ್ತದೆ.
ಅದು ಅದು ಫುಲ್ ಕಾಯಿ ಆಯ್ತದು.
ಹಾ, ಇದು ಎರಡು ಆಯ್ತದೆ ಗುರು.
ಸೊ ನನ್ನ ಬಟ್ಟೆ ಕ್ರೇಜ್ ಅಂತೂ ನೆವರ್ ಎಂಡಿಂಗು ನನ್ನ ಮಕ್ಳಿಗೋಸ್ಕರ. ಯಾಕೆ ಅಂದರೆ ನಮ್ಮಪ್ಪ ಆ ಥರ ಹೇರ್ ಕಟ್ ಮಾಡಿಸ್ಬಿಟ್ಟು ಯಾವ ಬಟ್ಟೆ ಹಾಕೋದು ಅವಳಿಗೆ ಅಂತ ನಾನು ಯೋಚನೆ ಮಾಡಿಕೊಂಡು ತಿರ್ಗಾ ಟ್ಯಾಕ್ಸ್ ಬಿತ್ತು ನನಗೆ ಬಟ್ಟೆ ಮೇಲೆ. ಸೊ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿಕೊಂಡೆ. ನಂದು ಟೈಲರ್ ಶಾಪಿಗೆ ಬಟ್ಟೆ ಕೊಟ್ಟಿದ್ದೆ, ಅದನ್ನು ಸಹ ಕಲೆಕ್ಟ್ ಮಾಡಿಕೊಂಡು ನನ್ನ ಒಂಥರ ಹೆಂಗಿತ್ತು ನನಗೆ ಡೇ ಅಂತ ಅಂದರೆ, ನನ್ನ ಮಗನ ಬರ್ತಡೇ ಒಂದು ಸೈಡ್ ಖುಷಿ, ಅವ್ರು ಇದ್ದಿದ್ರೆ ಇನ್ನೂ ಖುಷಿ ಪಟ್ಟಿರೋರು. ಆ್ಯಂಡ್ ಅವ್ರು ಏನೇನು ಮಾಡ್ತಿದ್ರು ಅದನ್ನೆಲ್ಲ ನಾನು ಅಪ್ಪ ಅಮ್ಮ ಆಗಿ ನಿಂತು ನಮ್ಮ ಅಪ್ಪನ support ಮೂಲಕ ಇಷ್ಟೆಲ್ಲ ನಾನು ಮಾಡಿದೆ ಅನ್ನೋದು ಒಂದು ಪ್ರೌಡ್ ಫೀಲ್ ಇದೆ ನನಗೆ. ನಾವು ಅಫ್ಕೋರ್ಸ್ ನಮ್ಮ ಅಪ್ಪನ support ಇಲ್ಲ ಅಂದಿದ್ರೆ ನಾನು ಏನೇನೂ ಮಾಡೋಕ್ಕಾಗಲ್ಲ. ಇವತ್ತು ನಾನು ಏನೂ ಅಲ್ಲ ನಾನು. ನಂಗೆ ಅದೊಂದು ಖುಷಿ ಇದೆ. ಮನೆ ಪಕ್ಕದಲ್ಲೇ ಪೆಂಡಾಲ್ ಹಾಕ್ಸಿದ್ವಿ.
ಏನ್ ಚಿನ್ನಿ ಅದು? ಹಾ ಹಾ ಹೋಗು. ಏನಂಟಿ ನೋಡಿ, ಇವನ್ ನೋಡಿ ಹೆಂಗ್ ಕೂತವನೆ ಗುಂಡಪ್ಪ.
ನೀಟಾಗಿ ತಿನ್ಬೇಕು. ರಾತ್ರಿನೇ ತಿಂದ್ಬಿಟ್ಟಿದ್ರ ಒಬ್ಬಟ್ಟು ಎಲ್ಲ. ಆಂಟಿ ಎಲ್ಲಿ, ಯಾವ ಊರವ್ರು ಅವರು?
ಇಲ್ಲ, ಪಕ್ಕ ಅಂತ. ಏನೇನಿಲ್ಲ ಬನ್ನಿ, ಬೆಳಗ್ಗೆ ಬರ್ತೀನಿ ಅಂತ. ಫಸ್ಟ್ ಫಸ್ಟ್ ಬರ್ತದೆ ಆರು ಗಂಟೆಗೆ.
ಚಿನ್ನಿ ಇಲ್ಲೇ ಕುಂಡಿಸ್ಕೋ. ಯಾರು ನಿಮ್ಮಮ್ಮನ? ಚಿನ್ನಿ ಬಾ, ಇಲ್ಲಿ ಹಾಕೊಡ್ತೀನಿ ಬಾ, ಇಲ್ಲಿ ಹಾಕೊಂಡಿದ್ದೀನಿ ಬಾ.
ಊನ ಕೊಡ್ಲಿ ಅಂತ.
ಗುಂಡು ನೀನು ಅದ್ರ ಕವರ್ ಹಾಕೊಂಬೇಕು, ಕವರ್ ಹಾಕೊಂಡು.
ಹೆಂಗಿದೆ ಹೆಂಗಿದೆ?
ಅವಳು ಹೇಳ್ತಾಳೆ ನೋಡು ಟೇಸ್ಟಿ ಅಂತ. ಹೆಂಗಿದಪ್ಪ? ಚೆನ್ನಾಯ್ತಾ? ಇನ್ನೊಂದ್ ಬೇಕಾ?
ಡೆಕೋರೇಷನ್ ಎಲ್ಲಿ ಮಾಡಿದ್ರೆ ಫಂಕ್ಷನ್ ಬಂದು ಊಟಕ್ಕೆ ಹಿಂಸೆ ಐತೆ.
ಹಾ, ಏನು?
ಸೊ ಇದೆಲ್ಲ ಪ್ರಿಪ್ರೇಷನ್ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗು ಬರ್ತಡೇ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ, ಯಾರ್ಯಾರೆಲ್ಲ ಬಂದಿದ್ರು, ಹೆಂಗಾಯ್ತು, ಏನಾಯಿತು ಅಂತೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನಾನು. ಸೊ ಬರ್ತಡೇ ಅಂತೂ ನಾನು ಅಂದ್ಕೊಂಡಂಗೆ ಆಯಿತು, ಅದು ಒಂದು ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ. ಸೊ ನೆಕ್ಸ್ಟ್ ವ್ಲಾಗಿಂದ ನನ್ನ ಮಗನ ಬರ್ತಡೇ ಸೆಲೆಬ್ರೇಷನ್ ಆಗಿರುತ್ತೆ. ಆ್ಯಂಡ್ ನೋಡಿ ಪಾಪ ನಮ್ಮಪ್ಪ ನೈಟು ಪೆಂಡಲ್ ಹಾಕ್ಸಿದ್ವಲ್ಲ ನಾವು, ಅದ್ರೊಳಗಡೆನೆ ಮಲಗಿದ್ರು, ಎಲ್ಲ ಐಟಮ್ಸ್ ಎಲ್ಲ ಇತ್ತಲ್ವ ಅದಕ್ಕೋಸ್ಕರ ಅಂತ ಹೇಳಿ. So thank you so much for watching.